ಸ್ನೇಹಿತರೆ ನಮಸ್ಕಾರ. ರಾಜಮೌಳಿ, ss rajamouli ದೇಶ ಕಂಡಂತಹ ಒಬ್ಬ ಅತ್ಯದ್ಭುತ ನಿರ್ದೇಶಕ. ತೆಲುಗಿನ ss rajamouli ಇವತ್ತು ಇಡೀ ಪ್ರಪಂಚದಾದ್ಯಂತ ಹೆಸರನ್ನ ಸಂಪಾದನೆ ಮಾಡಿರುವಂತಹ ಅದ್ಭುತವಾದಂತಹ ಕಲಾತ್ಮಕ ನಿರ್ದೇಶಕ. ಬಾಹುಬಲಿ, ತ್ರಿಬಲ್ ಆರ್ನಂತಹ ಸಿನಿಮಾಗಳನ್ನು ಮಾಡಿ ವಿಶ್ವದಾದ್ಯಂತ ಸದ್ದು ಮಾಡಿರುವಂಥ ರಾಜಮೌಳಿ ಸದ್ಯ ಮಹೇಶ್ ಬಾಬು ಜೊತೆಗಿನ ಮುಂದಿನ ಸಿನಿಮಾದ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜಮೌಳಿ ವಿರುದ್ಧ ಒಂದು ಗಂಭೀರವಾದಂಥ ಆರೋಪವನ್ನು ಅವರ ಆಪ್ತ ಸ್ನೇಹಿತನೇ ಮಾಡಿದ್ದಾರೆ. ಈ ಮೂಲಕ ರಾಜಮೌಳಿ ಬಾಳಿನಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಈ ಘಟನೆ ಕಾಣಿಸ್ತಿದೆ. ಜೊತೆಗೆ ಆ ಸ್ನೇಹಿತ ಮಾಡಿರುವಂಥ ಆರೋಪವೂ ಕೂಡ ಅಷ್ಟೇ ಗಂಭೀರವಾಗಿದೆ. ಆ ಆರೋಪದ ಹಿಂದೆ ಒಬ್ಬಳು ಹೆಂಗಸಿದ್ದಾಳೆ ಅನ್ನೋದು ಕೂಡ ತೆರೆದುಕೊಳ್ಳುತ್ತಿದೆ. ಅಷ್ಟಕ್ಕೇನಿಲ್ಲದೆ ಇದೊಂದು ತ್ರಿಕೋನ ಪ್ರೇಮ ಕಥೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು ಇದು ಗೊತ್ತಿಲ್ಲ. ಆದರೆ ರಾಜಮೌಳಿಯ ಮೇಲೆ ಬಂದಿರುವಂಥ ಆರೋಪವಂತೂ ತುಂಬ ಗಂಭೀರವಾದದ್ದು ಮತ್ತು ಒಂದು ಹೆಣ್ಣಿಗೋಸ್ಕರ ರಾಜಮೌಳಿ ಈ ಸ್ನೇಹಿತನನ್ನೇ ದೂರ ತಳ್ಳಿದ್ರ ಅನ್ನುವಂಥ ಅನುಮಾನ ಮೂಡುವಂಥದ್ದು. ಹಾಗಾದ್ರೆ ರಾಜಮೌಳಿ ವಿರುದ್ಧ ಆರೋಪ ಮಾಡಿದಂಥ ಆ ಆಪ್ತ ಸ್ನೇಹಿತ ಯಾರು, ಆತನ ಉದ್ದೇಶ ಏನು, ಆತ ಮಾಡಿರುವಂಥ ಆರೋಪ ಏನು, ಇದಕ್ಕೆ ರಾಜಮೌಳಿ ಕೊಡುವಂತಹ ಸ್ಪಷ್ಟನೆ ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ss rajamouli ಅಂತ ಹೇಳಿದ್ರೆ ವಿಶ್ವದಾದ್ಯಂತ ಒಂದು ಹೆಸರಿದೆ, ಕದರಿದೆ. ಕಾರಣ ಅವರು ಮಾಡಿರುವಂಥ ಸಿನಿಮಾಗಳು. ಈ ರಾಜಮೌಳಿ ಮಾಡಿರುವಂಥ ಸಿನಿಮಾಗಳು ಭಾರತದಿಂದ ಆಚೆಗೂ ಕೂಡ ಗಮನವನ್ನು ಸೆಳೆದಂಥ ಸಿನಿಮಾಗಳೇ. ಮಗಧೀರ ಇರ್ಬೋದು, ಈಗ ಇರ್ಬೋದು, ಬಾಹುಬಲಿ ಇರ್ಬೋದು, ತ್ರಿಬಲ್ ಆರ್ ಇರ್ಬೋದು. ಈ ತರಹದ ಸಿನಿಮಾಗಳಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದನೆ ಮಾಡಿರುವಂಥ ಅದ್ಭುತವಾದಂತಹ ಕಲಾತ್ಮಕ ನಿರ್ದೇಶಕ ರಾಜಮೌಳಿ. ಇದೇ ರಾಜಮೌಳಿ ಮೇಲೆ ಇದೀಗ ಗಂಭೀರವಾದಂಥ ಆರೋಪವೊಂದು ಕೇಳಿ ಬಂದಿದೆ. ರಾಜಮೌಳಿ ಓರ್ವ ಹೆಂಗಸಿಗಾಗಿ ನನ್ನ ಜೀವನವನ್ನು ಹಾಳು ಮಾಡಿದ ಅಂತ ಹೇಳ್ಬಿಟ್ಟು ಅವರ ಆಪ್ತ ಸ್ನೇಹಿತನೊಬ್ಬ ಆರೋಪವನ್ನು ಮಾಡಿದ್ದಾನೆ. ಇದು ಬೇರೆ ಯಾರೂ ಕೂಡ ಅಲ್ಲ, ಆತನ ಜೊತೆಗೆ ಅಂದರೆ ರಾಜಮೌಳಿಯ ಜೊತೆಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿರುವಂಥ, ಯಮದೊಂಗ ಅನ್ನುವಂಥ ಒಂದು ಅದ್ಭುತವಾದಂಥ ಸಿನಿಮಾವನ್ನು ಕೂಡ ನಿರ್ದೇಶನ ಮಾಡಿರುವಂತಹ ಸ್ನೇಹಿತನೇ ಮಾಡಿರುವಂತಹ ಆರೋಪ ಜೊತೆಗೆ ಒಂದು ವಿಡಿಯೋವನ್ನು ಮಾಡಿ ನಾನು ಜೀವವನ್ನು ತೆಗೆದುಕೊಳ್ತಾ ಇದ್ದೇನೆ, ಅದಕ್ಕೆ ನೇರವಾದಂಥ ಕಾರಣಕರ್ತ ಮತ್ತು ಹೊಣೆಗಾರಿಕೆಯನ್ನು ಹೊರಬೇಕಾದವರು ರಾಜಮೌಳಿ ಅಂತ ಹೇಳ್ಬಿಟ್ಟು ವಿಡಿಯೋವನ್ನು ಮಾಡಿ ತಾನು ಈ ರೀತಿಯಾದಂಥ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೇನೆ ಎನ್ನುವಂತಹ ಒಂದು ಆರೋಪವನ್ನು ಕೂಡ ಹೊರಿಸಿದ್ದಾನೆ. ಇಲ್ಲಿ ಸಾಕಷ್ಟು ಅಂಶಗಳಿದ್ದಾವೆ, ಸಾಕಷ್ಟು ಗೊಂದಲಗಳು ಇದ್ದಾವೆ. ಏನಿದು ಮ್ಯಾಟ್ರು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ರಾಜಮೌಳಿ ಅವರ ಆಪ್ತ ಸ್ನೇಹಿತನೆಂದು ಹೇಳ್ಕೊಂಡಿರುವಂತಹ ಉಪ್ಪಳ ಪಾಟೀಲ್ ಶ್ರೀನಿವಾಸರಾವ್ ಅಂತೇಳಿ ಈತನ ಹೆಸರು.
ಈತ ರಾಜಮೌಳಿಯವರ ಆತ್ಮೀಯ ಸ್ನೇಹಿತ. ಈ ಗಂಭೀರವನ್ನ ಆರೋಪವನ್ನು ಮಾಡಿರೋದು ಕೂಡ ಈತನೇ. ರಾಜಮೌಳಿ ನನಗೆ ಚಿತ್ರಹಿಂಸೆ ಮತ್ತು ಮಾನಸಿಕವಾದಂಥ ಕಿರುಕುಳವನ್ನು ನೀಡಿದ್ದಾರೆ, ನನಗೆ ನರಕ ಅಂದರೆ ಏನು ಅಂತ ಹೇಳಿ ತೋರಿಸಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಈತ ಆರೋಪವನ್ನು ಹೊರಿಸಿದ್ದಾನೆ. ಜೊತೆಗೆ ಈ ಶ್ರೀನಿವಾಸ ರಾವ್ ಒಂದಷ್ಟು ವಿಚಾರಗಳನ್ನು ಕೂಡ ಇಲ್ಲಿ ಬಯಲಿಗೆ ಎಳೆದಿದ್ದಾನೆ. ಈ ಶ್ರೀನಿವಾಸರಾವ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ರಾಜಮೌಳಿಗೆ ಸ್ನೇಹಿತ ಅಂತೇಳಿ ಹೇಳ್ಕೊಂಡಿದ್ದಾನೆ. ಯಮದೊಂಗ ಚಿತ್ರದವರೆಗೂ ಕೂಡ ನಾವಿಬ್ಬರು ಒಟ್ಟಿಗೆ ಕೆಲಸವನ್ನ ಮಾಡಿದ್ದೇವೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾನೆ. ಸದ್ಯ ಈ ಕುರಿತು ಶ್ರೀನಿವಾಸರಾವ್ ಅವರ ವಿಡಿಯೋ ಮತ್ತು ಪತ್ರ ಪೊಲೀಸ್ ಠಾಣೆಯ ಮೆಟ್ಟಿಲನ್ನೇ ಏರಿದೆ. ಅದರಲ್ಲಿ ರಾಜಮೌಳಿ ಮೇಲೆ ಒಂದಷ್ಟು ಗಂಭೀರವಾದಂಥ ಆರೋಪಗಳು ಇದ್ದಾವೆ ಅನ್ನೋದನ್ನು ಗಮನಿಸಲೇಬೇಕು. ಹೌದು, ನನಗೆ ಈ ಜೀವವನ್ನು ತೆಗೆದುಕೊಳ್ಳೋದು ಬಿಟ್ಟು ಬೇರೆ ಯಾವುದೇ ಆಪ್ಷನ್ಸ್ ಇಲ್ಲ. ಐವತ್ತೈದು ವರ್ಷವಾದರೂ ಕೂಡ ನಾನಿನ್ನೂ ಕೂಡ ಸಿಂಗಲ್. ನಾನು ಸಿಂಗಲ್ ಆಗಿರೋದಕ್ಕೆ ರಾಜಮೌಳಿಯೇ ಕಾರಣ. ನಾವಿಬ್ಬರು ಯಮದೊಂಗ ಚಿತ್ರದವರೆಗೂ ಕೂಡ ಒಟ್ಟಿಗೆ ಕೆಲಸವನ್ನು ಮಾಡಿದ್ದೇವೆ. ನಾನು ಮತ್ತು ರಾಜಮೌಳಿ ಎಂತಹ ಸ್ನೇಹಿತರು ಅನ್ನೋದು ಚಿತ್ರರಂಗದ ಬಹಳಷ್ಟು ಸ್ನೇಹಿತರಿಗೆ ಗೊತ್ತು. ಆದರೆ ಓರ್ವ ಮಹಿಳೆಯಿಂದಾಗಿ ನನ್ನ ಬದುಕನ್ನೇ ರಾಜಮೌಳಿ ಸರ್ವನಾಶ ಮಾಡಿದ್ದ. ಸಾವಿರದ ಒಂಬೈನೂರ ತೊಂಬತ್ತರಿಂದನೂ ಕೂಡ ನಾವು ಸ್ನೇಹಿತರಾಗಿದ್ರೂ ಕೂಡ ಎಲ್ಲರ ಜೀವನದಲ್ಲೂ ನಡೆಯುವಂತೆ ನಮ್ಮ ಜೀವನದಲ್ಲೂ ಕೂಡ ಒಬ್ಬ ಮಹಿಳೆಯ ಪ್ರವೇಶ ಆಯಿತು. ಮೊದಲು ರಾಜಮೌಳಿ, ಆಮೇಲೆ ನಾನು. ನಮ್ಮದು ಒಂಥರ ತ್ರಿಕೋನ ಪ್ರೇಮ ಕತೆ, ಆರ್ಯ ಟು ಸಿನಿಮಾದ ರೀತಿ. ಆಗ ರಾಜಮೌಳಿ ನನಗೆ ನಿನ್ನ ಪ್ರೀತಿಯನ್ನು ತ್ಯಾಗ ಮಾಡು ಅಂತ ಹೇಳ್ಬಿಟ್ಟು ಹೇಳುತ್ತಾನೆ. ನಾನು ನನ್ನ ಪ್ರೀತಿಯನ್ನು ತ್ಯಾಗ ಮಾಡ್ತೀನಿ ಹೀಗಂತ ಹೇಳಿ ಶ್ರೀನಿವಾಸರಾವ್ ತನ್ನ ಉದಾರ ಮನಸ್ಥಿತಿಯನ್ನು ಪ್ರದರ್ಶನ ಮಾಡಿದ್ನಂತೆ. ನಾವೆಲ್ಲ ಆಗ ವೃತ್ತಿ ಬದುಕಿನ ಆರಂಭದಲ್ಲಿ ಇದ್ವಿ. ರಾಜಮೌಳಿ ಆಗಿನ್ನೂ ಕೂಡ ಶಾಂತಿನಿವಾಸಂ ಧಾರಾವಾಹಿಯನ್ನ ಮಾಡ್ತಾ ಇದ್ದ. ಅದಾದ ಬಳಿಕ ಆದ ನಂಬರ್ ಒನ್ ಡೈರೆಕ್ಟರ್ ಮತ್ತು ನನಗೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ತಾನೆ. ನಾನು ನನ್ನ ಪ್ರೀತಿಯನ್ನ ತ್ಯಾಗ ಮಾಡಿದಕ್ಕಾಗಿ ಆತನಿಂದ ಕಿರುಕುಳವನ್ನು ಅನುಭವಿಸ್ತೇನೆ. ನನ್ನ ಜೀವನ ಅತಿಯಾಗಿ ಹೋಗಿದೆ. ನಾನು ಯೂತ್ಸ್ಗೆ ಹೇಳೋದೇನು ಅಂದರೆ, ಹೆಂಗಸರ ಸಹವಾಸವನ್ನು ಮಾಡಬೇಡಿ, ಮೊದಲು ವೃತ್ತಿ ಬದುಕನ್ನು ಕಟ್ಟಿಕೊಳ್ಳಿ ಅಂತ ಹೇಳ್ಬಿಟ್ಟು ಶ್ರೀನಿವಾಸ್ ಪುಕ್ಷಟ ಸಜೆಷನ್ ಅನ್ನ ಈಗ ಕೊಡ್ತಾ ಇದ್ದಾರೆ ವಿಡಿಯೋ ಮೂಲಕ. ತನ್ನ ಪರಿಸ್ಥಿತಿಯನ್ನ ರಾಜಮೌಳಿಗೆ ವಿವರಿಸ್ತಿದೆ. ಆ ಮಹಿಳೆಯ ಕಾರಣದಿಂದಾಗಿ ನನಗೆ ಯಾವುದೇ ರೀತಿಯಲ್ಲೂ ಕೂಡ ರಾಜಮೌಳಿ ಸ್ಪಂದಿಸಲಿಲ್ಲ. ಒಬ್ಬ ಸ್ನೇಹಿತನಿಂದ ಹೀಗೆ ಆಯಿತು ಅಂತ ಹೇಳ್ಬಿಟ್ಟು ನನಗೆ ನೋವಾಗ್ತಿದೆ ಅಂತೇಳಿ ಶ್ರೀನಿವಾಸ್ ಅಳಲನ್ನ ತೋಡಿಕೊಳ್ತಾನೆ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಮೌಳಿ ಹ್ಮ್ ಹ್ಮ್ ಏನನ್ನು ಕೂಡ ಹೇಳಿಲ್ಲ. ಜೊತೆಗೆ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಕೂಡ ಒದಗಿಸೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತಲೂ ಕೂಡ ಹೇಳ್ಕೊಂಡಿದ್ದಾನೆ. ಯಾಕಂದ್ರೆ ಇದು ನಮ್ಮೂರು ಜನರ ನಡುವೆ ನಡೆದಂತಹ ವಿಚಾರ, ಇದು ನಮ್ಮೂರಿಗೆ ಮಾತ್ರ ಗೊತ್ತಿರೋದು, ಯಾವುದೇ ಸಾಕ್ಷ್ಯ ಇಲ್ಲ. ಸುಳ್ಳು ಪತ್ತೆ ಪರೀಕ್ಷೆ ನಡೆಸಿದ್ರೆ ಸತ್ಯ ಆಚೆ ಬರ್ತದೆ ಅನ್ನೋದು ಶ್ರೀನಿವಾಸ್ ಹೇಳ್ತಿರುವಂಥದ್ದು. ಇನ್ನು ಈಗ ರಾಜಮೌಳಿ ಮೇಲೆ ಇಂಥದ್ದೊಂದು ಆರೋಪವನ್ನು ಈತ ಹೊರಿಸೋದಕ್ಕೆ ಕಾರಣವೂ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಇಲ್ಲಿ ಈ ಒಬ್ರು ಟ್ರಯಾಂಗಲ್ ಲವ್ ಸ್ಟೋರಿಯನ್ನ ಹಿಡ್ಕೊಂಡು ಸಿನಿಮಾವನ್ನು ಮಾಡೋದಕ್ಕೆ ಹೊರಡ್ತಾರೆ. ಅದ್ಯಾರು? ಅದೇ ಈ ಶ್ರೀನಿವಾಸ ರಾವ್ ಅನ್ನುವಂಥದ್ದು. ಈ ಶ್ರೀನಿವಾಸ ರಾವ್ ಯಾವಾಗ ಈ ರೀತಿಯಾದಂಥ ಒಂದು ಟ್ರಯಾಂಗಲ್ ಲವ್ ಸ್ಟೋರಿಯ ಸಿನಿಮಾವನ್ನು ಮಾಡೋದಕ್ಕೆ ಶುರು ಮಾಡಿದರೋ, ಅದೆಲ್ಲಿ ನಮ್ಮದೇ ಸ್ಟೋರಿ ಅಂತ ಹೇಳ್ಬಿಟ್ಟು ಗಾಬರಿಗೊಂಡಂತಹ ರಾಜಮೌಳಿ ನನ್ನ ಮೇಲೆ ಈ ರೀತಿಯಾದಂಥ ಟಾರ್ಚರನ್ನು ಕೊಡೋದಕ್ಕೆ ಶುರು ಮಾಡ್ದ ಅನ್ನೋದು ಇಲ್ಲಿ ಶ್ರೀನಿವಾಸ ರಾವ್ ಮಾಡ್ತಿರುವಂಥ ಮತ್ತೊಂದು ಆರೋಪ.
ಇದೇ ಕಾರಣಕ್ಕೆ ಒಂದು ವಿಡಿಯೋವನ್ನು ಮತ್ತು ತಾನು ಬರೆದಿರುವಂಥ ಕೊನೆಯ ಪತ್ರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ನಾನು ಇವತ್ತು ನನ್ನ ಜೀವನವನ್ನು ಕೊನೆಗಾಣಿಸ್ಕೊಳ್ತಾ ಇದ್ದೇನೆ ಎನ್ನುವಂತಹ ಒಂದು ವಿಚಾರವನ್ನು ಕೂಡ ಹೇಳ್ತಾನೆ. ಇಲ್ಲಿ ಸಾಕಷ್ಟು ಅಂಶಗಳನ್ನು ಆತ ಉಲ್ಲೇಖ ಮಾಡಿದ್ದಾನೆ, ಅದರಲ್ಲೇನೂ ಡೌಟ್ ಇಲ್ಲ. ಆದರೆ ತನ್ನ ಮೂವತ್ನಾಲ್ಕು ವರ್ಷದ ಆಪ್ತ ಸ್ನೇಹಿತ ಶ್ರೀನಿವಾಸರಾವ್ ಆರೋಪದ ಬಗ್ಗೆ ss rajamouli ಏನೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಅಂದರೆ ಮೂವತ್ನಾಲ್ಕು ವರ್ಷದ ಸ್ನೇಹ ಇವ್ರದು ಅಂತೇಳಿ ಹೇಳ್ತಾನಲ್ಲ, ಈ ಸ್ನೇಹ ಇಷ್ಟು ವರ್ಷ ಇದ್ರೂ ಕೂಡ ಇವರಿಬ್ಬರ ನಡುವೆ ಈ ರೀತಿಯಾದಂಥ ಏನಾದರೂ ಬೆಳವಣಿಗೆಗಳು ನಡೆದಿತ್ತಾ ನಡೆದಿಲ್ವಾ, ಇದ್ರ ಬಗ್ಗೆ ಏನು ಕೂಡ ಕ್ಲಾರಿಟಿಯನ್ನು ರಾಜಮೌಳಿ ಕೊಟ್ಟಿಲ್ಲ. ಇಲ್ಲಿ ಶ್ರೀನಿವಾಸರಾವ್ ಹೇಳಿದ್ದೇ ಸತ್ಯವಂತ ಆದರೂ ಕೂಡ ಒಂದು ಇಲ್ಲಿ ನಿಜವಾಗ್ಲೂ ಕೂಡ ಈ ರೀತಿ ಘಟನೆ ನಡೆದಿದೆಯಾ, ರಾಜಮೌಳಿ ಈ ರೀತಿಯಾಗಿ ಹಿಂಸೆಯನ್ನು ಕೊಟ್ಟಿದ್ದಾರಾ, ಕೊಟ್ಟಿದ್ರೆ ಯಾವ ರೀತಿಯಾದಂಥ ಹಿಂಸೆ, ಅದು ಕೂಡ ಬೇಕಾಗ್ತದೆ. ಇನ್ನು ಆ ಹೆಂಗಸು ಯಾರು ಅನ್ನೋದು ಕೂಡ ಬೇಕಲ್ವಾ? ಆ ಹೆಂಗಸಿಗೋಸ್ಕರ ಇವರಿಬ್ಬರು ಕೂಡ ಯಾಕೆ ಅಷ್ಟು ಹಪಹಪಿಸುತ್ತಿದ್ದಾರೆ? ರಾಜಮೌಳಿಗೂ ಕೂಡ ಆ ಹೆಂಗಸು ಅಷ್ಟೊಂದು ಅನಿವಾರ್ಯ ಯಾಕೆ? ಇದೆಲ್ಲದೂ ಕೂಡ ಸತ್ಯನಾ, ಕಪೋಲ ಕಲ್ಪಿತನ, ಸುಳ್ಳ? ಹೀಗೆ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಪ್ರಶ್ನೆಗಳಂತೂ ಸದ್ಯಕ್ಕೆ ಎದ್ದಿದ್ದಾವೆ. ರಾಜಮೌಳಿ ಒಬ್ಬ ಅದ್ಭುತ ಕಲಾತ್ಮಕ ನಿರ್ದೇಶಕ, ಡೌಟ್ ಇಲ್ಲ. ಹಾಗಂದ ಮಾತ್ರಕ್ಕೆ ರಾಜಮೌಳಿ ಈ ರೀತಿಯೆಲ್ಲ ಹಿಂಸೆ ಕೊಟ್ಟಿರ್ತಾರ? ನಂಬೋದಕ್ಕೆ ಅಸಾಧ್ಯ. ಹಾಗೆ ನೋಡಿದ್ರೆ ಒಂದು ವೇಳೆ ಆಗಿದೆ ಅಂತಲೇ ಇಟ್ಕೊಳ್ಳೋಣ, ಈ ರೀತಿಯೆಲ್ಲ ಆಗಿದೆ ಅಂತಲೇ ಇಟ್ಕೊಳ್ಳೋಣ, ಇಲ್ಲಿ ಇಷ್ಟು ಸಮಯ ಮೌನವಾಗಿದ್ದಿದ್ದು ಯಾಕೆ ಈ ಶ್ರೀನಿವಾಸರಾವ್ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಜೊತೆಗೆ ಈ ಬಗ್ಗೆ ಎಲ್ಲೂ ಕೂಡ ದೂರನ್ನು ಕೊಟ್ಟಿಲ್ಲ ಯಾಕೆ ಅನ್ನೋದು ಕೂಡ ಎರಡನೇ ಪ್ರಶ್ನೆ. ಈಗ ದೂರು ಕೊಟ್ಟು ಅಥವಾ ಒಂದು ಪತ್ರವನ್ನು ಬರೆದು ಒಂದು ವಿಡಿಯೋವನ್ನು ಮಾಡಿ ಇಷ್ಟೆಲ್ಲ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದ್ರ ಹಿಂದಿನ ಉದ್ದೇಶ ಏನು? ಪಾಪ್ಯುಲಾರಿಟಿಗೋಸ್ಕರ ಈ ರೀತಿ ಮಾಡಿದ್ದ ಅಥವಾ ನಿಜವಾಗ್ಲೂ ಕೂಡ ನೋವಿನಿಂದ ಮಾಡಿರೋದಾ? ಹೀಗೆ ಒಂದಲ್ಲ ಎರಡಲ್ಲ, ಸಾಲು ಸಾಲು ಅನುಮಾನಗಳು, ಪ್ರಶ್ನೆಗಳು ಹೇಳೋದಂತೂ ಸ್ವಾಭಾವಿಕ. ಈಗ ಈ ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಒಂದು ರಾಜಮೌಳಿ ಪ್ರತಿಕ್ರಿಯೆಯನ್ನು ಕೊಡಬೇಕು. ಇಲ್ಲವಾದರೆ ನಿಜವಾಗ್ಲೂ ಕೂಡ ಈ ಮಂಪರು ಪರೀಕ್ಷೆ, ಸತ್ಯ ಪರೀಕ್ಷೆ ಏನಿದೆ ಇದನ್ನು ಮಾಡಬೇಕು ಬಹುಶಃ ಇವನು ಹೇಳಿದಂತೆ. ಆಗ ಎಲ್ಲವೂ ಕೂಡ ಹೊರಗಡೆ ಬರಲಿದೆ ಅನ್ನೋದು ವಾಸ್ತವ. ಬಟ್ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಮೇಲ್ನೋಟಕ್ಕೆ ಇದು ಸತ್ಯ ಅಂತ ಹೇಳಿ ಅನ್ಸುತ್ತಾ, ಇಲ್ಲ ಇದೊಂದು ಗಾಳಿ ಸುದ್ದಿ ಅಂತ ಹೇಳಿ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.